ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿ ಮತ್ತೊಂದು ವಿಡಿಯೋ ಪ್ರೀತಿ ಸ್ವಾಗತ. ಇವತ್ತಿನ ಪುಡಿ ಚಾಪ ಅಂತ ಫ್ರೆಂಡ್ಸ್. ಹಾಗೆ ಯಾರಾದರೂ ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ಪೂರ್ತಿ ನೋಡಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ಇದು ಪುಡಿಕ ಚಾಪ ಪ್ಲಾಂಟ್ ಅಂತ ಇದು ಹಚ್ಬೋದು. ಶೋ ಪೀಸಲ್ಲೂ ಚೆನ್ನಾಗಿ ಕಾಣುತ್ತೆ ಈ ಗಿಡವನ್ನು. ಇದ್ರ ಹೂವನ್ನು 12 ತಿಂಗಳು 24 ತಾಸು 24 ತಾಸು ಇದು ಹೂವನ್ನು ಬರುತ್ತೆ ಫ್ರೆಂಡ್ಸ್. ಇದು ಗಿಡವನ್ನು 10ರಿಂದ 15 ಫೂಟು ಪರ್ಯಂದು ಆಕೈತಿ. ಹಾಗೆ 20 ಫೂಟ್ ಬರೋದು ಆಗಬಹುದು. ಈ ಗಿಡವನ್ನು ದೊಡ್ಡದು ಆಗುತ್ತೆ. ಇದು ನೆರಳನ್ನು ನಿಮಗೆ ಸಿಗುತ್ತೆ, ನೀವು ಹಚ್ಚಬಹುದು. ಮನೆ ಮುಂದೆ ಇದು ಚೆನ್ನಾಗಿ ಕಾಣುತ್ತೆ. ಹೂ ಬರುತ್ತಲ್ವ, ಚೆನ್ನಾಗಿ ಕಾಣುತ್ತೆ, ನೀವು ಹಚ್ಚಬಹುದು. ನಿಮ್ಗೆ ಬೇಕಾದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದಕ್ಕನ್ನು ಕಮೆಂಟ್ ಮಾಡ್ಬೋದು. ನಿಮ್ಮ ಊರಲ್ಲಿ Nursery ಇದ್ದರೆ ಅಲ್ಲಿ ಸಿಗುತ್ತೆ, ಅಲ್ಲಿ ತಗೋಬಹುದು. ನೀವು ನಿಮ್ಮ ಮನೆ ಹತ್ರ ಇದ್ದರೂ ನೀವು ಈ ಗಿಡವನ್ನು ತಯಾರು ಮಾಡೋಕ್ಕೆ ಬರುತ್ತೆ. ಅದನ್ನು ನೀವು ಕಮೆಂಟ್ ಮಾಡ್ಬೋದು. ನಾನು ನಿಮಗೆ ಹೇಗೆ ತಯಾರು ಮಾಡುವುದನ್ನು ವಿಡಿಯೋ ಮಾಡಿ ಹಾಕುತ್ತೇನೆ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮಗೆ ಯಾವುದಾದ್ರೂ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡ್ಬೋದು, ನಾವು ಮಾಡುತ್ತೇನೆ, ವಿಡಿಯೋ ಮಾಡಿ ಹಾಕುತ್ತೇನೆ. ಹಾಗೆ ಫ್ರೆಂಡ್ಸ್, ಈ ಗಿಡವನ್ನು ಭಾಳ ದೊಡ್ಡದು ಆದರೆ ಮಳೆ ಗಾಳಿ ಅಲ್ಲಿ ಮುರ್ಕೊಂಡು ಬೀಳುತ್ತೆ. ಅದನ್ನು ನೀವು ಭೂಮಿಯಲ್ಲಿ ಹಚ್ಚಿದರೆ ಅದು ಚೆನ್ನಾಗಿ ಬರುತ್ತೆ, ನೀವು ಹಚ್ಬೋದು. 2 ದಿನ ಇಟ್ಟು ಹಚ್ಚಬಹುದು. ಇದರಲ್ಲಿ ಕಲರ್ ಕಲರನ್ನು ಹೂವನ್ನು ಬರುವುದಿಲ್ಲ, ಇದು ವೈಟ್ ಕಲರ್ ಒಂದೇ ಇದೆ ಫ್ರೆಂಡ್ಸ್. ನೀವು ಹಚ್ಚಬಹುದು ಗಾರ್ಡನ್ನಲ್ಲಿ, ಮನೆ ಮುಂದೆ, ಎಲ್ಲಿ ಬೇಕಾದ್ರೂ ನಿಮಗೆ ಎಲ್ಲಿ ಇಷ್ಟ ಆಗುತ್ತಲ್ವ ಅಲ್ಲಿ ಹಚ್ಚಬಹುದು ಈ ಗಿಡವನ್ನು. ಈ ಗಿಡದಲ್ಲಿ ಇಷ್ಟು ನನಗೆ ಮಾಹಿತಿ ಇತ್ತು, ಅದನ್ನು ನಿಮಗೆ ಕೊಟ್ಟಿದ್ದೇನೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇದು ನಾವನ್ನು ಪೇಂಟರ್ಸನ್ನು ತಯಾರು ಮಾಡಿದ್ದೀವಿ ನೋಡಿ. ಈಗನ್ನು ನೀರು ಹೊಡೆದು ಇನ್ನು ಹಚ್ತಾ ಇದ್ದೀವಿ ಗಿಡವನ್ನು. ಇದು ಪಾಟ್ನಲ್ಲಿ ಇದೆ ಗಿಡವನ್ನು. ಈ ಗಿಡ ನಿಮಗೆ ಬೇಕಾದರೆ ಇಡೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ವಿಡಿಯೋ ಕೊಟ್ಟಿದ್ದೇನೆ, ನೀವು ಅಲ್ಲಿ ನೋಡಬಹುದು. ಈ ಗಿಡ ಎಲ್ಲ ಥರದ ನಮ್ಮ ಹತ್ರ ಇಂಡೋರ್ ಔಟ್ಡೋರ್ ಎಲ್ಲ ಥರದ ಗಿಡವನ್ನು ಸಿಗುತ್ತೆ. ನೀವು ಕಮೆಂಟ್ ಮಾಡಬಹುದು, ನಾನು ಮಾಡುತ್ತೇನೆ ವಿಡಿಯೋ. ವಿಡಿಯೋ ಪೂರ್ತಿ ನೋಡಿದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗಿದೆ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಎಲ್ಲರಿಗೂ ಶುಭ.